ನಮಸ್ಕಾರ ಸ್ನೇಹಿತರೆ, welcome to Samraksha portable geysers. ನಾವು ಪೋರ್ಟಬಲ್ ಗೀಸರ್ಸ್ ಅನ್ನೋದು ಸ್ಟಾರ್ಟ್ ಮಾಡಿ 6 ವರ್ಷ ಕಂಪ್ಲೀಟ್ ಆಗಿದೆ. ಆ್ಯಕ್ಚುಲಿ ಏನಂದರೆ, ಬಿಸಿ ನೀರು ಅನ್ನೋದು ಬೆಳಿಗ್ಗೆ ಸ್ನಾನ ಮಾಡಬೇಕಂದ್ರೆ ಕಂಪಲ್ಸರಿ ಬೇಕೇ ಬೇಕು. ಮುಂಚೆ ನಾವು ಬಿಸಿ ನೀರು ಅನ್ನೋದು ಈ ಸ್ಟೋರೇಜ್ ಗೀಸರ್ಸು ಇಲ್ಲ ರಾಡ್ಸು, ಅಂದರೆ ಬಕೆಟಲ್ಲಿ ಇರೋ ರಾಡ್ಸು, ಗ್ಯಾಸ್ ಗೀಸರ್ಸು, ಈ ಥರ ತುಂಬ ಪ್ರಾಡಕ್ಟ್ಸನ್ನ ನಾವು ಬಿಸಿ ನೀರನ್ನು ತೊಗೊತಾ ಇದ್ದೀವಿ. ಸ್ಟೋರೇಜ್ ಗೀಸರ್ಸು ಈ ಥರ ಬೇರೆದಲ್ಲಿ ನೀವು ಮಿನಿಮಮ್ ಒಂದು 15 ನಿಮಿಷ ಅನ್ನೋದು ವೆಯ್ಟ್ ಮಾಡಬೇಕಾಗತ್ತೆ. ಇನ್ಸ್ಟ್ಯಾಂಟ್ ಗೀಸರಲ್ಲಿ ಕೇವಲ 5 ಸೆಕೆಂಡಿಂದ 10 ಸೆಕೆಂಡ್ಗೆ ಬಿಸಿ ನೀರು ಬರೋದು ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದು 5 ನಿಮಿಷದಿಂದ 8 ನಿಮಿಷಕ್ಕೆಲ್ಲ ಒಂದು 16 ಲೀಟ್ರ್ ಬಕೆಟು ತುಂಬಿಕೊಳ್ಳುತ್ತೆ. ಅದರಲ್ಲಿ ಇನ್ಸ್ಟ್ಯಾಂಟಾಗಿ ಬರೋದ್ರಿಂದ ಇದು ತುಂಬ ಸಕ್ಸಸ್ ಅನ್ನೋದಾಗಿದೆ. ಅದಕ್ಕೋಸ್ಕರನೇ ನಾವು ಇದರಲ್ಲಿ 4 ಮಾಡಲ್ಸ್ ಅನ್ನೋದು ಈಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದರಲ್ಲಿ ನಿಮಗೆ ಒಂದೊಂದಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟು ಇದು ಡಿಲೆಕ್ಸ್ ಮಾಡಲು. ಇದು ಡಿಲೆಕ್ಸ್ ಮಾಡಲ್ ಈ ಥರ ಇರುತ್ತೆ. ಡಿಲೆಕ್ಸ್ ಮಾಡಲ್ ಇದು. ಇದು 1 ಇಯರ್ ಸ್ಪೇರ್ಸ್ಗೆ ಗ್ಯಾರಂಟಿ ಇರುತ್ತೆ. ಇದು ಕೇವಲ 1390 ರುಪೀಸ್ ಮಾತ್ರ, ಅಂದರೆ 1390 ರೂಪಾಯಿಗೆ ನಿಮಗೆ ಡೆಲಿವರಿ ಸಮೇತ ಈ ಗೀಸರ್ ಅನ್ನೋದು ಬರುತ್ತೆ. ಇನ್ನೊಂದು ಮಾಡಲ್ ಬಂದು ಇಕೋ ಮಾಡಲು. ಇದು ಇಕೋ ಮಾಡಲ್ ಬಂದು ನಿಮಗೆ 1790, ಅಂದರೆ 1790 ರೂಪಾಯಿಗೆ ಡೆಲಿವರಿ ಸಮೇತ ಇದು ಇಕೋ ಮಾಡಲ್ ಅನ್ನೋದು ಬರುತ್ತೆ. ಫಸ್ಟ್ ನಾವು ಸ್ಟಾರ್ಟ್ ಮಾಡೋ ಟೈಮಿಂದ ಇರೋ ಮಾಡಲ್ ಇದು, ತುಂಬ ಫೇಮಸ್ ಆಗಿರೋ ಮಾಡಲ್ ಇಕೋ ಮಾಡಲ್ ಇದು. ಇದಕ್ಕೆ ಗ್ಯಾರಂಟಿ ಬಂದು ನಿಮಗೆ ಸ್ಪೇರ್ ಪಾರ್ಟ್ಸ್ಗೆ 2 ಇಯರ್ಸ್ ಗ್ಯಾರಂಟಿ ಅನ್ನೋದು ಬರುತ್ತೆ. ಇನ್ನೊಂದು ಮಾಡಲು, ಎರಡು ಮಾಡಲು ಬೇಸಿಕ್ ಮಾಡಲ್ಸು. ನೆಕ್ಸ್ಟು ಅಡ್ವಾನ್ಸ್ ಮಾಡಲ್ಸಲ್ಲಿ ನಿಮಗೆ ನೋಡಿ ಕ್ಲಾಸಿಕ್ ಮಾಡಲು. ಇದು ಸೇಮು, ಅಂದರೆ ವರ್ಕಿಂಗು ಸೇಮ್ ಈಕೋ ಥರನೇ ಇರುತ್ತೆ. ಇದರಲ್ಲಿ ಏನು ನಮಗೆ ಬೆನಿಫಿಟ್ ಅಂದರೆ ಒಂದು ಸ್ವಿಚ್ ಬಂದಿರುತ್ತೆ, ಅಂದರೆ ಪವರ್ ಸೇವರ್ ಬಟನ್ ಅಂತ ಒಂದು ಬಂದಿರುತ್ತೆ. ಇದರಿಂದ ಸಪೋಸ್ ನಿಮಗೆ ನೀರೇನಾದರೂ ಟ್ಯಾಂಕಲ್ಲಿ ಖಾಲಿ ಆಯಿತು, ಇಲ್ಲ ನಾವು ಏನಾದರೂ ಮರ್ತೋಗಿದ್ದೀವಿ, ಸ್ವಿಚ್ ಆಫ್ ಮಾಡಿಲ್ಲ ಅಂದರೆ ಇದು ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗುತ್ತೆ. ಇದು 2 ಇಯರ್ಸ್ ಸ್ಪೇರ್ ಪಾರ್ಟ್ಸ್ಗೆ ಗ್ಯಾರಂಟಿ ಇರುತ್ತೆ. ಇದು ಪ್ರೈಸ್ ಬಂದು 1990 ರುಪೀಸ್ ಆಫರ್ ಪ್ರೈಸು. ಈ 1990 ರುಪೀಸ್ ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜಸ್. ಇನ್ನೊಂದು ಮಾಡಲು ಕ್ಲಾಸಿಕ್ ಪ್ರೋ ಮಾಡಲು. ಇದರಲ್ಲಿ ಏನಂದರೆ ಸೇಮ್ ಇದು ಕ್ಲಾಸಿಕ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಇದಕ್ಕೆ ಸ್ಪೆಷಾಲಿಟಿ ಏನಂದರೆ ನೀವು ನೋಡ್ತಾ ಇರ್ಬೋದು, MCB switch ಎರಡು ಇದರಲ್ಲಿ ಇರುತ್ತೆ. ಸಪೋಸ್ MCB switch ಏನಕ್ಕೆ ಯೂಸ್ ಆಗುತ್ತಂದರೆ, ಫಸ್ಟ್ ನಾನು ಸ್ವಿಚ್ ಬಗ್ಗೆ ಹೇಳ್ತೀನಿ. ಈ ಸ್ವಿಚ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನಿಮಗೆ ಹೊರಗಡೆ ಇರ್ಬೋದು, ಅಂದರೆ ಸ್ವಿಚ್ ಪಾಯಿಂಟು, ಪ್ಲಗ್ ಪಾಯಿಂಟ್ ಇದು ಹೊರಗಡೆ ಇರುತ್ತೆ, ಗೀಸರ್ ಏನೋ ಒಳಗಡೆ ಇರುತ್ತೆ. ಅಂದರೆ ಬಾತ್ರೂಮ್ ಒಳಗಡೆ ಗೀಸರ್ ಇರುತ್ತೆ, ಬಾತ್ರೂಮ್ ಹೊರಗಡೆ ಸ್ವಿಚ್ ಇರುತ್ತೆ. ಒಂದು ಬಕೆಟ್ ನಾವು ನೀರು ಇಟ್ಕೊಂಡು ಸ್ನಾನಕ್ಕೆ ಹೋಗಿದ್ದೀವಿ, ಇನ್ನೊಂದು ಬಕೆಟ್ ಬೇಕು ಅಂದರೆ ಮತ್ತೆ ಆಚೆ ಬಂದು ಸ್ವಿಚ್ ಹಾಕ್ಕೋಬೇಕು, ಇಲ್ಲಾಂದರೆ ಬೇರೆ ಯಾರಾದರೂ ಇಂದ ಹೆಲ್ಪ್ ಆದರೂ ತಗೋಬೇಕು. ಅದಕ್ಕೆ ಈ ಸ್ವಿಚ್ ಒಳಗಡೆನೇ ಇರೋದ್ರಿಂದ ನೀವೇನಂದರೆ ಇಲ್ಲೇ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಈ ಥರ ಇದರಲ್ಲಿ ಬೆನಿಫಿಟ್ ಆಗುತ್ತೆ. ಇನ್ನು MCB ಏನಂದರೆ ಇದು ಏನಾದರೂ ಸಮ್ ಪವರ್ ಪ್ರಾಬ್ಲಮ್ಸ್ ಅನ್ನೋದು ಬಂದ್ರೇನೋ ಈ MCB button ಅನ್ನೋದು ಯೂಸ್ ಆಗುತ್ತೆ. ಇದು ಕ್ಲಾಸಿಕ್ ಪ್ರೋ ಮಾಡಲು. ಇದು ನಿಮಗೆ 5 ಇಯರ್ಸ್ ವ್ಯಾರಂಟಿ ಇರುತ್ತೆ, 2 ಇಯರ್ಸ್ ಸ್ಪೇರ್ ಪಾರ್ಟ್ಸ್ಗೆ ಗ್ಯಾರಂಟಿ ಇರುತ್ತೆ, 3 ಇಯರ್ಸ್ ಸರ್ವಿಸ್ ವ್ಯಾರಂಟಿ ಇರುತ್ತೆ. ಇದು ಪ್ರೈಸ್ ನಿಮಗೆ 2290 ರುಪೀಸ್. ಇದು ಪ್ರೈಸು ಇನ್ಕ್ಲೂಡಿಂಗ್ ಡೆಲಿವರಿ ಸಮೇತ ಇದು ಪ್ರೈಸ್ ಅನ್ನೋದು ಬರುತ್ತೆ. ಇದು ಲೈಕ್ ಯಾವ ಥರ ವರ್ಕ್ ಆಗುತ್ತೆ, ಏನು ಈ ಮಾಡಲ್ಸ್ ಅನ್ನೋದು ನಾನು ನಿಮಗೆ ಡೆಮೋ ಪಾಯಿಂಟ್ ಹತ್ರ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದು ಕರ್ನಾಟಕದಲ್ಲಿ ಎಲ್ಲಿದ್ರೂ ಬುಕ್ಕಿಂಗ್ ಮಾಡ್ಕೋಬೋದು. ಆದರೆ ಇದರಲ್ಲಿ ಎರಡು ಥರ ಡೆಲಿವರಿ ಆಪ್ಷನ್ಸು ಅವೈಲೇಬಲ್ ಇದೆ. ಒಂದು ಪ್ರೀಪೇಯ್ಡ್, ಅಂದರೆ ನೀವು ಮುಂಚಿತವಾಗೇ ಕಂಪ್ನಿಗೆ ಅಮೌಂಟ್ ಪೇ ಮಾಡಿದ್ರೆ ಯಾವುದೇ ತರಹದ ಡೆಲಿವರಿ ಚಾರ್ಜಸ್ ಅನ್ನೋದು ಇರಲ್ಲ, ಡೆಲಿವರಿ ಫ್ರೀಯಾಗೆ ಬರುತ್ತೆ. ಇನ್ನೊಂದು ಸೆಕೆಂಡ್ ಆಪ್ಷನ್ ಏನಂದರೆ cash on delivery. Cash on delivery ಅಂದರೆ ನೀವು ಅಲ್ಲಿ ಬಂದ ಮೇಲೆ, ಅಂದರೆ geyser ಅಲ್ಲಿಗೆ ಬಂದ ಮೇಲೆ ನೀವು ಅಮೌಂಟ್ ಕೊಟ್ಟು ಕಲೆಕ್ಟ್ ಮಾಡ್ಕೋಬೋದು. ಆದರೆ ಇದಕ್ಕೆ ಏನಂದರೆ ಮುಂಚಿತವಾಗಿ ನೀವು ಅಡ್ವಾನ್ಸ್ ಅನ್ನೋದು ಪೇ ಮಾಡಬೇಕಾಗತ್ತೆ. 200 ರುಪೀಸ್ ನೀವು ಪೇ ಮಾಡಿ geyser ಬುಕ್ಕಿಂಗ್ ಮಾಡ್ಕೊಂಡ್ರೆ ಮಿಕ್ಕಿದ ಅಮೌಂಟ್ ನೀವು ಅಲ್ಲಿ ಬಂದ ಮೇಲೆ ಕೊಡ್ಬೋದು. ಆದರೆ ಕ್ಯಾಶ್ ಆನ್ ಡೆಲಿವರಿ ಚಾರ್ಜಸ್ಸು ಒಂದು 100 ರುಪೀಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿ, ಇದು ಎಕ್ಸಾಂಪಲ್ ಆಗಿ ನಾನು ಈಕೋ ಮಾಡಲ್ ಅನ್ನೋದು ನಿಮಗೆ ಹೇಳ್ತೀನಿ. ಈಕೋ ಮಾಡಲ್ ಪ್ರೈಸು 1790 ರುಪೀಸ್ ಇದು ಪ್ರೈಸು. ಆದರೆ cash on delivery charges 100 rupees add ಮಾಡಿದ್ರೆ 1890 ರುಪೀಸ್ ಆಗುತ್ತೆ. ನೀವು ಮುಂಚಿತವಾಗಿ ಏನು 200 ಅನ್ನೋದು ಪೇ ಮಾಡಿರ್ತೀರೋ ಅದು 1890 ರುಪೀಸಲ್ಲಿ 200 ಮೈನಸ್ ಆಗುತ್ತೆ. ಇನ್ನು ಮಿಕ್ಕಿದ್ದು ಉಳಿದಿರೋ ಅಮೌಂಟು 1690, 1690 ರೂಪಾಯಿ geyser ಅಲ್ಲಿಗೆ ಬಂದ ಮೇಲೆ ಕೊಟ್ಟು ನೀವು ಕಲೆಕ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ನಾನೀಗ ಫಿಟ್ಟಿಂಗ್ ಮಾಡ್ಕೊಳೋದು ಹಾಗೆ ಯೂಸ್ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ. ಇದು ಫಿಟ್ಟಿಂಗ್ ಅನ್ನೋದು ನೋಡಿ, ನೋಡ್ತಾ ಇರ್ಬೋದು ನೀವು, 4 ಮಾಡಲ್ಸ್ ಇರುತ್ತೆ. ಯಾವುದೇ ಮಾಡಲ್ ಆದರೂ ಫಿಟ್ಟಿಂಗ್ ಮಾಡ್ಕೊಳೋದು ಒಂದೇ ತರಹ ಫಿಟ್ಟಿಂಗ್ ಅನ್ನೋದು ಮಾಡ್ಕೊಳೋದು. ಓಕೆ, ಇದು ಫಿಟ್ಟಿಂಗ್ ಮಾಡ್ಕೋಬೇಕಾದ್ರೆ ನಿಮಗೆ ಒಂದು 16 ಆ್ಯಂಪ್ ಸಾಕೆಟು ಈ ಥರ ನೋಡ್ತಾ ಇರ್ಬೋದು ನೀವು. 16 ಆ್ಯಂಪ್ ಸಾಕೆಟು, ಒಂದು ಟ್ಯಾಪ್ ಇದ್ದರೆ ಸಾಕು, ಎಲ್ಲಿ ಬೇಕಾದ್ರೂ ಇದನ್ನು ಫಿಟ್ ಮಾಡ್ಕೋಬೋದು. ಫಿಟ್ಟಿಂಗು ತುಂಬ ಈಸಿ, ಯಾರು ಬೇಕಾದ್ರೂ ಇದನ್ನು ಫಿಟ್ ಮಾಡ್ಕೋಬೋದು. ಯಾವ ಥರ ಅಂದರೆ ನೋಡಿ, ನೋಡ್ತಾ ಇರ್ಬೋದು, ನಾನು 2 ಸ್ಕ್ರೂ ಹಾಕಿದ್ದೀನಿ. ಈ ಥರ ಹಾಕಿ ಜಸ್ಟ್ ಈ ಥರ ಹ್ಯಾಂಗ್ ಮಾಡಿದ್ದೀನಿ ಅಷ್ಟೇ. ಓಕೆ, ಹ್ಯಾಂಗ್ ಮಾಡಿ ಈ ಥರ ಪೈಪ್ ಅನ್ನೋದು ಕೋಲ್ಡ್ ವಾಟರ್ ಪೈಪು, ತಣ್ಣೀರು ಬರೋ ಪೈಪು ಈ ಥರ ಕನೆಕ್ಟ್ ಮಾಡಿದ್ದೀನಿ. ಇದು ಈ ಪೈಪು ಕನೆಕ್ಟರು ಇದೆಲ್ಲ ನಿಮಗೆ geyser ಜೊತೆಗೆ ಬರುತ್ತೆ. ಈ ಥರ ಫಿಟ್ಟಿಂಗ್ ಮಾಡ್ಕೊಂಡ್ಮೇಲೆ ಫಸ್ಟು ನೀರು ಅನ್ನೋದು ನಾವು ಬಿಡಬೇಕಾಗತ್ತೆ. ನೋಡಿ, ನೀರು ಬಿಡ್ತೀವಿ. ನೀರು ಬಿಟ್ಟ ಮೇಲೆ ನೋಡಿ ಪ್ಲಗ್ ಹಾಕಿದ್ದೀವಿ. ಈ ಥರ 16 ಆ್ಯಂಪ್ ಸಾಕೆಟ್ಗೆ ಈ ಥರ ಪ್ಲಗ್ ಅನ್ನೋದು ಹಾಕಬೇಕಾಗತ್ತೆ. ಈ ಥರ ನೀರು ಬಂದಮೇಲೆ ಸ್ವಿಚ್ ಆನ್ ಮಾಡ್ತೀವಿ. ಜಸ್ಟ್ ಸ್ವಿಚ್ ಆನ್ ಮಾಡಿದ್ರೆ ಕೇವಲ ನಿಮಗೆ 5 ಸೆಕೆಂಡ್ರಿಂದ 10 ಸೆಕೆಂಡ್ಗೆ ಬಿಸಿ ನೀರು ಬರೋದು ಅನ್ನೋದು ಸ್ಟಾರ್ಟ್ ಆಗತ್ತೆ. ಈ ಥರ ನೀವು ಎಷ್ಟು ಬರುತ್ತೆ ಅನ್ನೋದು ಒಂದು ಡೌಟ್ ಇರ್ಬೋದು. ಅಂದರೆ ಒಂದು ಬಕೆಟ್ ಬಂದು ಸ್ಟಾಪ್ ಆಗತ್ತಾ, ಇಲ್ಲ ಒಂದು ಜಗ್ ಬಂದು ಸ್ಟಾಪ್ ಆಗತ್ತಾ ಅನ್ನೋದು ಡೌಟ್ ಇರ್ಬೋದು. ಆ ಥರ ಡೌಟ್ಸ್ ಏನು ಬೇಕಾಗಿಲ್ಲ. ಇದರಲ್ಲಿ ಎಷ್ಟು ಬೇಕಾದರೂ ನೀರು ಅನ್ನೋದು ಬರ್ತಾನೆ ಇರುತ್ತೆ. ಕಂಟಿನ್ಯೂಸ್ ಆಗಿ ನಿಮಗೆ ಬಿಸಿ ನೀರು ಬರ್ತಾನೆ ಇರುತ್ತೆ. ನಾವು ಎಷ್ಟು ಬೇಕಾದರೂ ಯೂಸ್ ಮಾಡ್ಕೋಬೋದು. ಒಂದು 7ರಿಂದ 8 ನಿಮಿಷಕ್ಕೆಲ್ಲ ಒಂದು 16 ಲೀಟ್ರ್ ಬಕೆಟು ಬಿಸಿ ನೀರು ಅನ್ನೋದು ಇದರಲ್ಲಿ ಬರುತ್ತೆ. ಸ್ವಲ್ಪ ಪ್ರೆಷರ್ ಸ್ಲೋ ಮಾಡಿದ್ರೆ ಬಿಸಿ ಅನ್ನೋದು ಹೆಚ್ಚಾಗತ್ತೆ. ಈ ಟ್ಯಾಪ್ ಪ್ರೆಷರು ಸ್ವಲ್ಪ ಜಾಸ್ತಿ ಮಾಡಿದ್ರೆ, ಅಂದರೆ ಪ್ರೆಷರ್, ನೀರಿನ ಪ್ರೆಷರ್ ಜಾಸ್ತಿ ಮಾಡಿದ್ರೆ ಬಿಸಿ ಕಡಿಮೆ ಆಗುತ್ತೆ. ಅಷ್ಟೇ ಇದು ಅಡ್ಜಸ್ಟ್ ಮಾಡ್ಕೊಳೋದು. ನಾವೇನು ಬಿಸಿ ನೀರಿಗೆ ತಣ್ಣೀರು ಮಿಕ್ಸ್ ಮಾಡೋದು ಏನು ಬೇಕಾಗಿರಲ್ಲ. ನಮಗೆ ಎಷ್ಟು ಸ್ನಾನ ಮಾಡೋಕ್ಕೆ ಬಿಸಿ ಬೇಕೋ ಅಷ್ಟು ಇಟ್ಕೋಬೋದು. ಈ ಟ್ಯಾಪಲ್ಲಿನೇ ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡ್ಕೋಬೋದು. ಇದು ಕರೆಂಟ್ ಎಷ್ಟು ಖರ್ಚಾಗತ್ತೆ ಅನ್ನೋದು ನಿಮಗೆ ಡೌಟ್ ಇರ್ಬೋದು. ಇದು 1 ಅವರ್ ಯೂಸ್ ಮಾಡಿದ್ರೆ ಓನ್ಲಿ 2 ಯೂನಿಟ್ ಕರೆಂಟ್ ಮಾತ್ರ. ಇನ್ನೊಂದು ಡೌಟು ಇರ್ಬೋದು, ಇದೇನಾದರೂ ಶಾಕ್ ಬರುತ್ತಾ, ಏನಾದರೂ ಲೈಕ್ ಪ್ರಾಬ್ಲಮ್ಸ್ ಅಂದರೆ ನಮ್ಗೆ ಏನಾದರೂ ಅಪಾಯ ಆಗತ್ತಾ ಇದು ಯೂಸ್ ಮಾಡೋದ್ರಿಂದ ಅಂದರೆ, ಆ ಥರ ಏನು ಅಪಾಯ ಆಗೋದಂತೂ ಏನಿರಲ್ಲ. ನೋಡಿ, ಗ್ರೀನ್ ಲೈಟ್ ಆನಲ್ಲಿನೇ ಇದೆ. ಈಗ ನಾನು ಟಚ್ ಮಾಡಿ ನೋಡ್ತೀನಿ, ಎಲ್ಲಿ ಬೇಕಾದರೂ ನೀವು ಟಚ್ ಮಾಡಿ ನೋಡಿ, ಶಾಕ್ ಅನ್ನೋದು ಬರಲ್ಲ. ಯಾವುದೇ ಮಾಡಲಾದರೂ ನಿಮಗೆ ಶಾಕ್ ಅನ್ನೋದು ಬರಲ್ಲ. ನೋಡಿ, ಹಾಟ್ ವಾಟರ್ ಅನ್ನೋದು ಬರ್ತಾ ಇದೆ, ತುಂಬ ಬಿಸಿ ಇದೆ. ಓಕೆ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಅನ್ನೋದು ತಗೊಂಡ್ಮೇಲೆ ಗೀಸರ್ ಅನ್ನೋದು ಆಫ್ ಮಾಡ್ಕೋಬೋದು. ಅಂದರೆ ಈಗ ಬಕೆಟ್, ಸಪೋಸ್ ಬಕೆಟ್ ಫುಲ್ ಆಗಿದೆ, ನಮಗೆ ಬಿಸಿ ನೀರು ಸಾಕು ಅಂದರೆ ಫಸ್ಟ್ ಅನ್ನೋದು ಈ ಥರ ಸ್ವಿಚ್ ಆಫ್ ಮಾಡ್ಕೊತೀವಿ. ಸ್ವಿಚ್ ಆಫ್ ಮಾಡಿದ ಮೇಲೆ ಇದರಲ್ಲಿ 1-2 ಲೀಟ್ರ್ ನಿಮಗೆ ಬಿಸಿ ನೀರು ಅನ್ನೋದು ಬರುತ್ತೆ. ಬಿಸಿ ನೀರು ಬಂದಮೇಲೆ ನಾವು ಈ ಟ್ಯಾಪ್ ಅನ್ನೋದು ಆಫ್ ಮಾಡ್ಕೊತೀವಿ. ಸೇಮ್ ಈಗ ನಾನೀಗ ನಿಮಗೆ ತೋರಿಸಿರೋದು ಬಂದು ಕ್ಲಾಸಿಕ್ ಮಾಡಲ್. ಇದು ಕ್ಲಾಸಿಕ್ ಮಾಡಲಲ್ಲಿ ಡೆಮೋ ತೋರಿಸಿದ್ದೀನಿ. ಇದೇ ಸೇಮ್ ಇದು ಯಾವ ಥರ ಯೂಸ್ ಮಾಡ್ತೀರೋ ಸೇಮ್ ಡಿಲೆಕ್ಸ್ ಮಾಡಲು, ಇಕೋ ಮಾಡಲನ್ನು ಸೇಮ್ ಇದೇ ತರಹ ಯೂಸ್ ಮಾಡೋದು. ಆದರೆ ಇದರಲ್ಲಿ ಏನಂದರೆ ಒಂದು ಸೇಫ್ಟಿ ಬಟನ್ ಅನ್ನೋದು ಎಕ್ಸ್ಟ್ರಾ ಇರುತ್ತೆ ಕ್ಲಾಸಿಕ್ ಮಾಡಲಲ್ಲಿ. ಇದು ಈ ಸೇಫ್ಟಿ ಬಟನ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಈಗ ಹೇಳ್ತೀನಿ. ಏನಿಲ್ಲ, ಸಪೋಸ್ ನೋಡಿ ಈ ಥರ ಮತ್ತೆ ನಾನು ನೀರು ಬಿಡ್ತಾ ಇದ್ದೀನಿ. ಈ ಥರ ಹಾಟ್ ವಾಟರ್ ಅನ್ನೋದು ಸ್ವಿಚ್ ಆನ್ ಮಾಡಿದ ಮೇಲೆ ಹಾಟ್ ವಾಟರ್ ಅನ್ನೋದು ಬರ್ತಾ ಇರುತ್ತೆ. ಸಪೋಸ್ ಬಕೆಟ್ದು ನಿಮಗೆ ಬಿಸಿ ನೀರು ತುಂಬೋಕೆ ಒಂದು 7 ನಿಮಿಷನೋ 8 ನಿಮಿಷನೋ ಆಗುತ್ತೆ. ಆ ಟೈಮಲ್ಲಿ ನಾವು ಏನಾದರೂ ಸಪೋಸ್ ಆಚೆ ಹೋಗೋಣ, ಇಲ್ಲ ಅಂದರೆ ಏನಾದರೂ ಕೆಲಸನೋ ಕಿಚನಲ್ಲಿ ಇರ್ತೀವಿ, ಇಲ್ಲ ಪೇಪರ್ ಅನ್ನೋದು ಓದ್ತಾ ಇರ್ತೀವಿ, ಇಲ್ಲ ಟಿವಿನೋ ಏನೋ ನೋಡ್ತಾ ಇರ್ತೀವಿ. ಸಪೋಸ್ ಗೊತ್ತಿರ್ದಂಗೆ ಟ್ಯಾಂಕಲ್ಲಿ ನೀರು ಖಾಲಿ ಆಗತ್ತೆ. ಅಂಥ ಟೈಮಲ್ಲಿ ಏನಾಗತ್ತೆ ಅನ್ನೋದು ನಾನೀಗ ತೋರಿಸ್ತೀನಿ ನೋಡಿ. ಈಗ ಎಕ್ಸಾಂಪಲಾಗಿ ಗ್ರೀನ್ ಲೈಟ್ ಬರ್ತಾ ಇದೆ, ಹಾಟ್ ವಾಟರ್ ಬರ್ತಾ ಇದೆ, ಟ್ಯಾಂಕಲ್ಲಿ ನೀರು ಖಾಲಿ ಆಗಿದೆ, ನಾವು ನೋಡ್ಕೊಂಡಿಲ್ಲ. ನೋಡಿ, ಈ ಥರ ನಾನು ನೀರು ಆನ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ನೀರು ಆಫ್ ಆಗೋಯ್ತು. ಅಂದರೆ ಈ ಥರ ನೀರು ಆಫ್ ಆದಮೇಲೆ ನೋಡಿ, ಗ್ರೀನ್ ಲೈಟ್ ಅನ್ನೋದು ಆನಲ್ಲೇ ಇರುತ್ತೆ. ಇದು ಒಂದು 50 ಸೆಕೆಂಡ್ಗೆ ಅಂದರೆ 75 to 75 ಡಿಗ್ರೀಸಿಂದ 80 ಡಿಗ್ರೀಸ್ಗೆ ಹೋದ್ಮೇಲೆ ಇದು ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗುತ್ತೆ. ನೋಡಿ, ಆಲ್ರೆಡಿ ಒಳಗಡೆ ನೀರು ಅನ್ನೋದು ಬಿಸಿ ಆಗೋಕೆ ಸ್ಟಾರ್ಟ್ ಆಗ್ತಾ ಇದೆ, ಅಂದರೆ ಕುದಿಯೋಕೆ ಶುರುವಾಗಿದೆ. ಓಕೆ, ಇದು ಈಗ ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗುತ್ತೆ. ಇದರಿಂದ ನಮಗೆ ಏನು ಬೆನಿಫಿಟ್ ಈ ಪವರ್ ಸೇವರ್ ಬಟನಿಂದ, ಒನ್ಸ್ ಕಟ್ ಆಫ್ ಆದಮೇಲೆ ಮತ್ತೆ ಆನ್ ಅನ್ನೋದಾಗಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು ರೆಡ್ ಲೈಟ್ ಬಂದಿದೆ. ಆದರೆ ಈ ರೆಡ್ ಲೈಟಿಗೆ ಬಂದಿದೆ ಅಂದರೆ ಈಗ ಕಾಯಿಲ್ಗೆ ಅಂದರೆ ಒಳಗಡೆ ಇರೋ ಎಲಿಮೆಂಟ್ ಏನಾದರೂ ಇದೆಯೋ ಅದಕ್ಕೆ ಕರೆಂಟ್ ಅನ್ನೋದು ಹೋಗೋದು ಆಫ್ ಆಗಿದೆ. ಈಗ ಇದು ಮತ್ತೆ ನಮಗೆ ಯಾವ ಥರ ಅಂದರೆ ಸ್ಟಾರ್ಟ್ ಮಾಡೋದು ಅಂದರೆ ಗ್ರೀನ್ ಲೈಟ್ಗೆ ಬರಬೇಕಂದ್ರೆ ನಾವೇನು ಮಾಡ್ಬೇಕಂದ್ರೆ ಈಗ ಬಂದಿರ್ತೀವಿ, ಬಂದು ನಾವು ನೋಡಿದ ಮೇಲೇ ರೆಡ್ ಲೈಟ್ ಬಂದಿದೆ. ಓ, ರೆಡ್ ಲೈಟ್ ಬಂದಿದೆ ಅಂತ ನಾವು ಈ ಬಟನ್ ಅನ್ನೋದು ಪ್ರೆಸ್ ಮಾಡಬಾರ್ದು. ಫಸ್ಟು ಈ ಸ್ವಿಚ್ ಅನ್ನೋದು ಆಫ್ ಮಾಡಬೇಕು. ರೆಡ್ ಲೈಟ್ ಬಂದಮೇಲೆ ಫಸ್ಟ್ ಏನು ಮಾಡಬೇಕಿಲ್ಲಿ ಸ್ವಿಚ್ ಅನ್ನೋದು ಆಫ್ ಮಾಡಬೇಕು. ಆದಮೇಲೆ ನಾವು ಈ ಟ್ಯಾಪ್ನ ಆನ್ ಮಾಡಬೇಕು. ಅಂದರೆ ಟ್ಯಾಪ್ ಆನ್ ಮಾಡೋಕ್ಕೆ ಮುಂಚೆ ನೀವು ನಿಮ್ಮ ಸಿಂಟೆಕ್ಸಲ್ಲಿ ನೀರು ಅನ್ನೋದು ಮತ್ತೆ ಫಿಲ್ ಮಾಡಿಕೊಂಡು ಈ ಟ್ಯಾಪ್ ಅನ್ನೋದು ಆನ್ ಮಾಡಬೇಕಂದ್ರೆ ಇಲ್ಲಿಂದ ಮತ್ತೆ ನೀರು ಬರಬೇಕು. ನೋಡಿ, ಇದು ಆನಲ್ಲಿನೇ ಇರುತ್ತೆ. ನೀವು ಮತ್ತೆ ನೀರು ಇದು ಮಾಡಿಕೊಂಡು ಈ ಥರ ನೀರು ಅನ್ನೋದು ಬರಬೇಕು. ಅಂದರೆ ಈಗ 1 ಲೀಟ್ರೋ 2 ಲೀಟ್ರೋ ಹಾಟ್ ವಾಟರ್ ಅನ್ನೋದು ಎಲ್ಲ ಆಚೆ ಬರುತ್ತೆ. ಆದಮೇಲೆ ಇದನ್ನ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀವು ನೋಡ್ತಾ ಇರ್ಬೋದು, ಎಲ್ಲ ಹಾಟ್ ವಾಟರ್ ಬರ್ತಾ ಇದೆ. ನಿಮಗೆ ಇನ್ನ ಲೈಕ್ ಇದರಲ್ಲಿ ಒಂದು ಡೌಟ್ ಇರ್ಬೋದು, ಏನಾದರೂ ಈ ಥರ ಆದರೆ ಪ್ರಾಬ್ಲಮ್ ಆಗತ್ತಾ ಅಂತ. ಏನು ಪ್ರಾಬ್ಲಮ್ ಆಗಲ್ಲ. ಒನ್ಸ್ ಕಟ್ ಆಫ್ ಆದಮೇಲೆ ಗೀಸರು ಮತ್ತೆ ಆನ್ ಆಗಲ್ಲ. ನೀವು ಮಾಡಬೇಕಾಗಿರೋದು ಒಂದೇ, ದಯವಿಟ್ಟು ಒಳಗಡೆ ಬಿಸಿ ನೀರು ಇರುವಾಗ ಇದನ್ನ ಬಟನ್ನ ಪ್ರೆಸ್ ಮಾಡಬಾರ್ದು. ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಈ ಬಟನ್ ಅನ್ನೋದು ಒಳಗಡೆ ಬಿಸಿ ನೀರಿದ್ರೆ ಪ್ರೆಸ್ ಮಾಡಬಾರ್ದು. ಎಲ್ಲ ಬಿಸಿ ನೀರು ಹೊರಗಡೆ ಬಂದ ಮೇಲೇ ಬಟನ್ ಪ್ರೆಸ್ ಮಾಡಬೇಕು. ನೋಡಿ, ಈಗ ಎಲ್ಲ ಬಿಸಿ ನೀರೆಲ್ಲ ಹೊರಗಡೆ ಬಂದಿದೆ. ನಾನೀಗ ಬಟನ್ ಪ್ರೆಸ್ ಮಾಡ್ತಾ ಇದ್ದೀನಿ. ಇದು ಏನಿಲ್ಲ ಸ್ನೇಹಿತರೆ, ಇದು ತುಂಬ ಈಸಿ ಈ ಬಟನ್ ಪ್ರೆಸ್ ಮಾಡೋದು. ಮತ್ತೆ ಬಟನ್ ಪ್ರೆಸ್ ಮಾಡೋಕ್ಕಿಂತ ಮುಂಚೆ ನೋಡಿ, ನಾನು ಸ್ವಿಚ್ ಆಫ್ ಮಾಡಿದ್ನಲ್ವ, ಮತ್ತೆ ನಾನೀಗ ಆನ್ ಮಾಡ್ತಾ ಇದ್ದೀನಿ. ರೆಡ್ ಲೈಟಲ್ಲಿನೇ ಇದೆ. ಈಗ ಈ ಬಟನ್ ನೋಡಿ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡಿ ಗ್ರೀನ್ ಲೈಟಿಗೆ ಬಂತು. ಈಗ ಮತ್ತೆ ರೀಸ್ಟಾರ್ಟ್ ಆಯ್ತು. ಅಂದರೆ ಪವರ್ ಏನಿದಕ್ಕೆ ಮುಂಚೆ ಕಟ್ ಆಫ್ ಆಗಿತ್ತು, ಅದು ಪವರ್ ಅನ್ನೋದು ಈಗ ಕಾಯಿಲ್ಗೆ ಹೋಗೋದು ಸ್ಟಾರ್ಟ್ ಆಗಿದೆ. ಮತ್ತೆ ಬಿಸಿ ನೀರು ಅನ್ನೋದು ಕಂಟಿನ್ಯೂಸ್ ಬರ್ತಾ ಇರುತ್ತೆ. ಅಷ್ಟೇ, ಇದು ಯೂಸ್ ಮಾಡೋದು ತುಂಬ ಈಸಿ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೇಮ್ ಇದೇ ಥರನೇ ಕ್ಲಾಸಿಕ್ ಪ್ರೋ ಮಾಡಲನ್ನು ಯೂಸ್ ಮಾಡೋದು. ಸೇಮ್ ಇದು ಯಾವ ಥರ ಯೂಸ್ ಮಾಡ್ತಿರೋ ಕ್ಲಾಸಿಕ್ ಪ್ರೋನು ಸೇಮ್ ಅದೇ ಥರ ಯೂಸ್ ಮಾಡೋದು. ಆದರೆ ಕ್ಲಾಸಿಕ್ ಪ್ರೋ ಅಲ್ಲಿ ಏನಂದರೆ ನಿಮಗೆ ಸ್ವಿಚ್ಚುನು MCB ಅನ್ನೋದು ಎಕ್ಸ್ಟ್ರಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಸ್ವಿಚ್ಚು ಪ್ಲಸ್ MCB ಈ ಎರಡು ಇದರಲ್ಲಿ ಎಕ್ಸ್ಟ್ರಾ ಇರುತ್ತೆ. ಅಷ್ಟೇ ಇದು ಯೂಸ್ ಮಾಡೋದು. ಸೇಮ್ ಈ ಥರ ಯೂಸ್ ಮಾಡಿದ್ಮೇಲೆ ಸ್ವಿಚ್ ಆಫ್ ಮಾಡ್ಕೊಳೋದು, ಟ್ಯಾಪ್ ಆಫ್ ಮಾಡೋದು ಅಷ್ಟೇ. ಯಾವುದೇ geyser ಆಗಲಿ ನೀವು ಭಯ ಇಲ್ದಂಗೆ ಯೂಸ್ ಮಾಡ್ಕೋಬೋದು. ಇನ್ನೊಂದೇನೆಂದರೆ ಕ್ವಾಲಿಟಿ ಬಗ್ಗೆ ತುಂಬ ಜನರಿಗೆ ಲೈಕ್ ಒಂದು ಡೌಟ್ ಅನ್ನೋದು ಇರುತ್ತೆ. ಅದು ಡೌಟ್ ಏನಂದರೆ, ಸರ್ ಇದಕ್ಕೆ ISI ISO certificate ಇದೆಯಾ, ಇಲ್ಲ ಕ್ವಾಲಿಟಿ ಯಾವ ಥರ ಇರೋದಂದರೆ, Samraksha ಅನ್ನೋದು ನಿಮಗೆ ಗೊತ್ತು. ಆಲ್ಮೋಸ್ಟ್ ನಾವು 6 ವರ್ಷದಿಂದ ಗೀಸರ್ಸ್ ಅನ್ನೋದು ಸೇಲ್ ಮಾಡ್ತಾ ಇದ್ದೀವಿ. ಇಷ್ಟುವರೆಗೂ ತುಂಬ ಜನ ಕಸ್ಟಮರ್ಸ್ ಇದನ್ನು ಪರ್ಚೇಸ್ ಮಾಡಿ ಹ್ಯಾಪಿಯಾಗಿ ಧೈರ್ಯವಾಗಿ ಯೂಸ್ ಮಾಡ್ತಾ ಇದ್ದಾರೆ. ಏನು ಇದರಲ್ಲಿ ಭಯ ಪಡೋ ಅವಶ್ಯಕತೆ ಅಂತೂ ಏನಿರಲ್ಲ. ಪ್ರಾಡಕ್ಟು ಅಷ್ಟೇ ನಿಮಗೆ ಕ್ವಾಲಿಟಿ ಅನ್ನೋದು ನೋಡ್ತಾ ಇರ್ಬೋದು ನೀವು. ABS body ಇದು, ABS body plus ಒಳಗಡೆ ನಿಮಗೆ ಕಾಪರ್ ಕಾಯಿಲ್ ಅನ್ನೋದಿರುತ್ತೆ. ಏನೋ ಕಾಯಿಲು ಬ್ಲಾಸ್ಟ್ ಆಗೋದಾಗಲಿ ಈ ಥರ ಭಯ ಅಂತೂ ಏನೂ ಇರಲ್ಲ. ಪ್ಲಸ್ ಇದು totally ISO ISI certified product. Okay, ಇದು ಗೀಸರ್ಸ್ ಅನ್ನೋದ್ರ ಬಗ್ಗೆ ನಿಮಗೆ ನಾನು ಫುಲ್ ಇನ್ಫಾರ್ಮೇಷನ್ ಅನ್ನೋದು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಇದು. ಗೀಸರ್ಸ್ ಅನ್ನೋದು ಪರ್ಚೇಸ್ ಮಾಡಬೇಕಂದ್ರೆ ಈಗ ದೊಡ್ಡ ದೊಡ್ಡ ಗೀಸರ್ಸ್ ಅನ್ನೋದು 10,000 15,000 ನಾವು ಇದು ಮಾಡಿ ತಗೊಳೋಕಂತೂ ಆಗಲ್ಲ. ಅದಕ್ಕೋಸ್ಕರ ತುಂಬ ಯೂಸ್ಫುಲ್ ಗೀಸರ್ಸ್ ಇದು. ಕೇವಲ ನೋಡಿ 1390 ರೂಪಾಯಿಂದ geyser ಸ್ಟಾರ್ಟ್ ಆಗ್ತಾ ಇದೆ. ನಾನು ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ಸ್ ಅನ್ನೋದು ಕೊಟ್ಟಿರ್ತೀನಿ, ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you, ಧನ್ಯವಾದ.